ಎಲ್ಲ ತಪ್ಪು ತಪ್ಪು ಚರಿತ್ರೆ, ಸಾಂಸ್ಕೃತಿಕ ಚರಿತ್ರೆಯೇ ಕನ್ನಡದಲ್ಲಿ ಇನ್ನೂ ಹುಟ್ಟಿಲ್ಲ. ಯುಗಧರ್ಮ ಮತ್ತು ಸಾಹಿ ಸಾಹಿತ್ಯ ಮತ್ತು ಯುಗಧರ್ಮ ಅಂತ ಕೀರ್ತಿನಾಥ ಕುರ್ತಕೋಟಿ, ಅದು ಬಹಳ ಪೂರ್ವಾಗ್ರಹ ಪೀಡಿತವಾಗಿ ಬೇಂದ್ರೆ ಒಬ್ಬ ಈ ನಾಡಿನಲ್ಲಿ ಅನ್ನುವ ಹಾಗೆ ಅವರು ಅದನ್ನು ಮಾಡಿಟ್ಟಿದ್ದಾರೆ. ಅದು ತಪ್ಪು. ಆ ಪುಸ್ತಕ ಯೂಸ್ಲೆಸ್, ಅದು ನಾನ್ ಸೆನ್ಸ್. ಏಕಲವ್ಯ ವಾಸ ಮಾಡ್ತಾ ಇದ್ದ ಜಾಗಕ್ಕೆ ಈ ಚೆನ್ನಾಗಿದ್ದಾಗ ಕೌರವರು ಮತ್ತು ಪಾಂಡವರು ಇನ್ನು ಚಿಕ್ಕ ಹುಡುಗರು, ಇವರನ್ನ ಅಲ್ಲಿಗೆ ವನವಿಹಾರಕ್ಕೆ ಯಾಕೆ ಕರ್ಕೊಂಡು ಹೋದ್ರು? ಈ ಬುಕ್ಕನ್ನ ಆ ಹುಡುಗ ಏನ್ ಮಾಡಿದಾನೆ ಅಂದ್ರೆ, ಅಲ್ಲಿ ಪುಸ್ತಕದ ಅಂಗಡಿಯಲ್ಲಿ ತಗೊಂಡು ಮನೆಗೆ ಹೋಗಿದ್ದಾನೆ. ಮನೆಯಲ್ಲಿ ಅವ್ರ ತಂದೆಯವರು ಓದಿದ್ದಾರೆ, ಇದು ಕಮ್ಯುನಿಸ್ಟ್ ಪ್ರಣಾಳಿಕೆಯ ಪುಸ್ತಕ ಅವ್ರು ಹೇಳಿದ್ದಾರೆ.
ಅಂತ ಹೇಳ್ಬಿಟ್ಟಿದ್ದಾರೆ.
ಪಂಜೆ ಮಂಗೇಶರಾಯರು ಈ ಏನು ನವೋದಯದ ನಿಜವಾದ ಆದ್ಯರು, ಬಿ ಎಂ ಶ್ರೀಕಂಠಯ್ಯನವರಲ್ಲ.
ಅದು
ಅದೆಲ್ಲ ತಪ್ಪು ತಪ್ಪು. ಈ ಯೂನಿವರ್ಸಿಟಿ
ಆದರೆ ಬಿ ಎಂ ಶ್ರೀಕಂಠಯ್ಯನವರನ್ನೇ
ತಪ್ಪದು, ಶುದ್ಧ ತಪ್ಪು. ಬಿ ಎಂ ಸಿ ಅವರು ದೊಡ್ಡವರು, ದೊಡ್ಡತನಕ್ಕೆ ಕೈ ಮುಗಿಯದೆ ಎದ್ದು. ಆದರೆ ಅವರು ನವೋದಯದ ಆದ್ಯರಲ್ಲ. ನವೋದಯಕ್ಕೆ ಆದ್ಯರು ಬೀಜಾಂಕುರ ಹಾಕಿದ್ದು ಪಂಜೆ ಮಂಗೇಶರಾಯರು. ಅವರು ಕೋಟಿ ಚೆನ್ನಯ್ಯ ಅಂತ ಜಾನಪದ ವಸ್ತು ತಗೊಂಡು ಕಾದಂಬರಿ ಬರೆದಿದ್ದಾರೆ. ಶಬ್ದಮಣಿ ದರ್ಪಣ ಅನ್ನುವಂತಹ ಮಹಾನ್ ಕೃತಿಯನ್ನು ಎಡಿಟ್ ಮಾಡಿದ್ದಾರೆ. ಕಿಟ್ಟಲ್ಲು ತಂದಿದ್ದನ್ನು ಅವರು ಎಡಿಟ್ ಮಾಡಿದ್ದಾರೆ, ಗೊತ್ತಾಯ್ತಾ? ಕಥೆಗಳು ಬರೆದಿದ್ದಾರೆ. ಕಥಾ ಕಥೆಗಳಲ್ಲಿ ಅವರು ಒಬ್ಬರು ಮೊದಲು ಮಾಸ್ತಿಗಿಂತ, ಎಂ ಎಂ ಎನ್ ಕಾಮತ್ರಿಗಿಂತ, ಕೆರೂರು ವಾಸುದೇವಾಚಾರ್ಯರಿಗಿಂತ ಮೊದಲು ಕಥೆಗಳು ಬರೆದವರು ಪಂಜೆ ಮಂಗೇಶರಾಯರು. ಎಲ್ಲ ತಪ್ಪು ತಪ್ಪು ಚರಿತ್ರೆ, ಸಾಂಸ್ಕೃತಿಕ ಚರಿತ್ರೆಯೇ ಕನ್ನಡದಲ್ಲಿ ಇನ್ನೂ ಹುಟ್ಟಿಲ್ಲ. ಸರಿಯಾದ ಸಾಂಸ್ಕೃತಿಕ ಚರಿತ್ರೆ ಈಗ ಕನ್ನಡ ಸಾಹಿತ್ಯ ಚರಿತ್ರೆ ರಂಸೆಯವರು ಮುಗುಳಿ ಬರೆದಿದ್ದಾರೆ, ಅದು ಪ್ರಾಚೀನ ಸಾಹಿತ್ಯ.
ಹೌದು,
ಆಧುನಿಕ ಸಾಹಿತ್ಯಕ್ಕೂ ಮಾಡಿದ್ದಾರೆ. ಇಂಥದ್ದು ಯುಗ ಯುಗಧರ್ಮ ಮತ್ತು ಸಾಹಿ ಸಾಹಿತ್ಯ ಮತ್ತು ಯುಗಧರ್ಮ ಅಂತ ಕೀರ್ತಿನಾಥ ಕುರ್ತಕೋಟಿ, ಅದು ಬಹಳ ಪೂರ್ವಾಗ್ರಹ ಪೀಡಿತವಾಗಿ ಬೇಂದ್ರೆ ಒಬ್ಬ ಈ ನಾಡಿನಲ್ಲಿ ಅನ್ನುವ ಹಾಗೆ ಅವರು ಅದನ್ನು ಮಾಡಿಟ್ಟಿದ್ದಾರೆ. ಅದು ತಪ್ಪು. ಆ ಪುಸ್ತಕ ಯೂಸ್ಲೆಸ್, ಅದು ನಾನ್ ಸೆನ್ಸ್. ಅದು ಆತ ಮಹಾಪಂಡಿತ, not doubt, ಕೀರ್ತಿನಾಥ ಕುರ್ತಕೋಟೆಯವರು.
Kurtakoti ಅವರು.
ಆದರೆ ಅವ್ರು ಬರೆದಿರೋದೆಲ್ಲ ಕೂಡ ಬಹಳ ಪೂರ್ವಾಗ್ರಹ ಪೀಡಿತರಾಗಿ ಮುಗುಳಿ ಅವರಷ್ಟು ಒಂದು ಓಪನ್ ಹಾರ್ಟೆಡ್ ಹೃದಯದ ತೆರೆದು ಬರೆದಿಲ್ಲ ಅವರು. ಹಾಗಾಗಿ ಇವತ್ತು ಆ ಇಪ್ಪತ್ತ ನಾವು ಏನು ಒಂದನೇ ಶತಮಾನದಲ್ಲಿದ್ದೀವಿ. ಇಪ್ಪತ್ತನೆಯ ಶತಮಾನದ ಚರಿತ್ರೆಯನ್ನ, ಸಾಂಸ್ಕೃತಿಕ ಚರಿತ್ರೆಯನ್ನ ನಾವು ಬರೀಬೇಕಾಗಿದೆ, ಕೊಡಬೇಕಾಗಿದೆ. ಅಲ್ಲಿ ಯಾವ ದಿಕ್ಕಿನಿಂದ ಬಂದಿದ್ದೀವಿ, ಯಾವ ದಿಕ್ಕಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಖಂಡಿತ ಅವಕಾಶ ಇದೆ ಅಂತ ಹೇಳ್ತಾ, ಅದಾದ್ಮೇಲೆ ನಾನು ನಮ್ಮ ಮಲ್ಲಿಕಾರ್ಜುನ ಮಹಾಮನೆ ಅಂತ ಒಳ್ಳೆಯ ನಿರ್ದೇಶಕ, ಸಂಘಟಕ, ಆತ ಭಾಳ ಕೆಲಸ ಮಾಡ್ತಾ ಇದ್ದಾನೆ, ಈಗಲೂ ಮಾಡ್ತಾ ಇದ್ದಾನೆ. ಅವನು ಬೆನ್ಬಿಟ್ಟು ನಾನು ನನ್ನ ಹತ್ರ ಬಂದು, ಏ ನೀವು ಕತೆ ಬರೆದಿದ್ದೀರಿ, ಕಾದಂಬರಿ ಬರೆದಿದ್ದೀರಿ, ಒಂದು ನಾಟಕ ಬರೀಬಾರ್ದಾ ಅಂಥೇಳಿ ನನಗೆ.
ಪ್ರಥಮ ನಾಟಕ ಇದು.
ಹೈರು ಪ್ರಥಮ ನಾಟಕ ಇದು ಶೋ ಆಗಿದೆ ಬೇಕಾದ ಸಲ. ಆ ಶೋ ಹೇಗಾಯಿತು ಅಂತ ಹೇಳ್ಕೊಳ್ತೀನಿ, ಹೇಳ್ಬೋದಲ್ವಾ?
ಓ.
ಆಮೇಲೆ ಏನಾಯಿತು, ನಾನು ಈಗ ಗೋವಿಂದ ಪೈ ಅವರು ಬರೆದಿರೋ ಏಕಲವ್ಯನೂ ನೋಡಿದ್ದೀನಿ, ಕುವೆಂಪು ಅವರು ನನ್ನ ಗುರುಗಳೇ ಆದಂತಹ ದರಳಿಗೆ ಕೊರಳು ಬರೆದಿರೋದನ್ನು ನೋಡಿದ್ದೀನಿ, ಆಮೇಲೆ ಸಿದ್ಧಲಿಂಗಯ್ಯ ಬರೆದಿರುವಂತಹ ಏಕಲವ್ಯವನ್ನು ನೋಡಿದ್ದೀನಿ. ಇವು ಇವು ಎಲ್ಲವೂ ಆಮೇಲೆ ಬಹಳ ಮುಖ್ಯವಾಗಿ ಇವರೆಲ್ಲರಿಗಿಂತ ಕೈಲಾಸಂ ಅವರು ಪರ್ಪಸ್ ಅಂತ ನಾಟಕ ಬರೆದಿದ್ದಾರೆ, ಅದು ಏಕಲವ್ಯನ ಮೇಲೆ. ಇವರು ಎಲ್ಲರೂ ಏನು ಮಾಡಿದ್ದಾರೆ ಅಂದರೆ ತಮ್ಮ ಆಲೋಚನೆಗೆ ತಕ್ಕಂತೆ ತಮ್ಮ ಏನು ಸೃಜನಶೀಲತೆಯ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಎಲ್ಲ.
ಸೈದ್ಧಾ ಸೈದ್ಧಾಂತಿಕತೆ,
ಈಗ ಬೆರಳಿಗೆ ಕೊರಳಂದ್ರೆ ಆ ಕೃತಿ ಓದ್ರೆ, ನೀವು ಮಹಾಭಾರತ ಓದ್ರೆ ಇವನ್ ಬೆರಳು ಕೊಟ್ಟ ಆದ್ರಿಂದ ಆ ಇದು ಕೊರಳು ಹೋಯ್ತು ಅನ್ನೋ ಭಾವನೆ ಬರೋದಿಲ್ಲ.
ಹೌದು.
ಅದು ಅಲ್ಲ ಉದ್ದೇಶ ವ್ಯಾಸರದ್ದು. ಗೋವಿಂದ ಪೈ ಅವರು ಅಷ್ಟೇ, ಅವರು ಮಹಾಕವಿ, ಮಹಾಪಂಡಿತ, ಅದೆಲ್ಲ ಸರಿ. ಅವ್ರು ಬರೆದಿರೋದು ಹಾಗೆ ಇದೆ, ತಮ್ಮ ಧೋರಣೆಯಲ್ಲಿ ಏಕಲವ್ಯನ ಚಿತ್ರಿಸಿದ್ದಾರೆ. ನಾನು ಏನು ಮಾಡಿದೆ ಅಂದರೆ ಇವರೆಲ್ಲವನ್ನೂ ಅಧ್ಯಯನ ಮಾಡಿದಂಥ ನಾನು, ಹಾಗಿದ್ದರೆ ಮಹಾಭಾರತ ನಮಗೆ ಇವತ್ತು ರೆಲೆವೆಂಟಾ, ಮಹಾಭಾರತ ಬೇಕಾ ಬೇಡವಾ ಅನ್ನೋದಕ್ಕೆ ಒಂದು ಚುಳುಕು ಅಂತಾರೆ.
ಹಾ. ಹೌದು.
ನಾವು ಕಲ್ಲಂಗಡಿ ಹಣ್ಣು ಇದೊಂದು ಆಯಾ ಅದೊಂದಕ್ಕೆ ಬಳಸೋದು ಇದನ್ನ. ಕಲ್ಲಂಗಡಿ ಹಣ್ಣು ನಾವು ಹಲಸಿನ ಹಣ್ಣಿಗೆ ಬೇರೆ ಚುಳುಕು ಹಾಕಕ್ಕಾಗಲ್ಲ, ಹಾಕಕ್ಕಾಗಲ್ಲ.
ಹೌದು.
ಆದರೆ ಕಲ್ಲಂಗಡಿ ಹಣ್ಣಿಗೆ ತಕ್ಷಣ ಆ ಕಡೆ ಹಿಂಗೆ ಅಂದ್ಬಿಟ್ಟು ತೆಗೆದ್ಬಿಟ್ಟ ಅಂದ್ರೆ ಚುಳುಕು ತೆಗಿತಾರೆ, ತೆಗೆದ್ಬಿಟ್ಟು ಆಗಿದೆಯೋ ಇಲ್ವೋ ಗೊತ್ತು ಇಲ್ವೋ, ರುಚಿ ಇದೆಯೋ ಇಲ್ವೋ ಅನ್ನೋದು.
ಹೌದು, ಅದು ಹೇಗಿದೆ ಇಲ್ವಾ, ಕೆಂಪಿದೆ ಇಲ್ವೋ
ನಾನೇನು ಮಾಡಿದೆ, ಅದನ್ನ ಮಹಾಭಾರತ ಹೊಕ್ಕು, ಇಡೀ ಮಹಾಭಾರತ ಹೊಕ್ಕು ನನ್ನ ಹತ್ರ ಎಲ್ಲ ಎಡಿಷನ್ಸು ಇದೆ ನನ್ನ ಪುಸ್ತಕ ಮನೆಯಲ್ಲಿ. ತೆಗೆದು ನೋಡಿದಾಗ ಅನ್ನಿಸ್ತು, ಅದೇ ಕಾಲಕ್ಕೆ ರಾಜಕೀಯ, ನಮ್ಮ ಇವತ್ತಿನ ರಾಜಕೀಯ ಏನಾಗ್ತಾ ಇದೆ ಅನ್ನೋದನ್ನು ನೋಡಿದೆ. ಇದು ಆಳುವವರ ಬಲಾಢ್ಯತೆಯ ಸಂಕೇತ.
ಕರೆಕ್ಟ್. ಪ್ರಭುತ್ವ ಪ್ರಭುತ್ವದ
ಇಲ್ಲ ಅಂದರೆ ಹೌದು. ಈಗ ಇವತ್ತು ನೀವು ನೋಡಿ, ನಾನಿರೋ ಈ ಇವತ್ತು ನಾನು ಬಂದಿದ್ದೀನಲ್ಲ ನನ್ನ ಮಗಳ ಮನೆಗೆ, ಈ ಇದು ಬಂದಾಗ ಇಲ್ಲಿದ್ದಾಗ ಒಂದೇ ಮನೆ, ಯಾರೂ ಇಲ್ಲ ಸುತ್ತಮುತ್ತ, ಒಂದೇ ಮನೆ. ಭಯಂಕರ ಆನೆ ಬರ್ತಿತ್ತು ಆ ಕಡೆಯಿಂದ, ಹರಿಕೋಡೆಯವರ ಆ ತೋಟದಿಂದ ಅಥವಾ ಕಾಡಿನಿಂದ ಅಲ್ಲಿಂದ ಇಲ್ಲಿ ಆನೆ ಬರ್ತಾ ಇತ್ತು. ತಮಟೆ ಇಟ್ಕೊಂಡಿರಿ ಅನ್ನೋರು ಎಲ್ಲರೂ, ತಮಟೆ ಇಟ್ಕೊಂಡಿರಿ ಅಂತ ಹೇಳಿ ಹೇಳ್ತಾ ಇದ್ರು. ಸೊ ಆ ಕಾರಣಕ್ಕಾಗಿ ಅದನ್ನ ನಾನು ಇಲ್ಲಿ ಕೂತು ಯೋಚನೆ ಮಾಡಿದೆ, ಏಕಲವ್ಯ ವಾಸ ಮಾಡ್ತಾ ಇದ್ದ ಜಾಗಕ್ಕೆ ಈ ಚೆನ್ನಾಗಿದ್ದಾಗ ಕೌರವರು ಮತ್ತು ಪಾಂಡವರು ಇನ್ನು ಚಿಕ್ಕ ಹುಡುಗರು, ಇವರನ್ನ ಅಲ್ಲಿಗೆ ವನವಿಹಾರಕ್ಕೆ ಯಾಕೆ ಕರ್ಕೊಂಡು ಹೋದ್ರು?
ಕರೆಕ್ಟ್.
ಅಲ್ಲಿ ಹೋಗಿ ಅವನ ಮೇಲೆ ದಬ್ಬಾಳಿಕೆ ಮಾಡೋದು. ಅವನೇನು ಯಾವತ್ತು ನಗರಕ್ಕೆ ಬಂದು ಹಸ್ತಿನಾಪುರಕ್ಕೆ ಬಂದು ನನಗೇನು ಅದನ್ನು ಕೊಡಿ ಇದನ್ನು ಕೊಡಿ ರಿಸರ್ವೇಷನ್ ಕೊಡಿ ಅಂತ ಕೇಳಿದಂಥವನು ಅಲ್ವೇ ಅಲ್ಲ. ಆದರೆ ಅವನಿಗೆ ಬಗ್ಗು ಬಡಿಯುವಾಗ ಅವನೇನಂತಾನೆ ಅಂದರೆ ಬಾಯಿ ತಪ್ಪಿಯೋ ಮನಸ್ಫೂರ್ತಿಯೋ ಅಂತಾನೆ. ಬಾಯಿ ತಪ್ಪಿ ಅಂತಂದ್ರೆ ನೀನು ಹಂಗೆ ಹೇಳ್ತಾ ಇದೀಯ ಅಂತ ಕೇಳ್ಬೋದು ನನ್ನ. ಅಲ್ಲ, ಅವನು ಏನಂತಾನೆ, ನಿನ್ ಗುರುಗಳ ಯಾರಯ್ಯ ಅಂದ್ರೆ ನಾವು ಹೇಳ್ತೀವಲ್ಲ. ಈಗ ಈಗಿನ ಹೇಳಲ್ಲ, ಈಗ ಓದ್ತಾ ಇರೋ ಹುಡುಗರು ನಿನಗೆ ಇಷ್ಟವಾದ ಹೀರೋ ಯಾರು? ನಾನು ನಾನಾ ಪಾಟೇಕರ್ ಅಂದೆ, ಸುಮ್ಮನೆ ಒಂದು ಸಣ್ಣ ಉದಾಹರಣೆ. ಅವನು ನಾನಾ ಪಾಟೇಕರ್ ನೀನು ನೋಡಿದೀಯಾ, ಅವನ ಸಿನಿಮಾ ಎಲ್ಲ ಗೊತ್ತಾ ನಿನಗೆ ಅಂದ ಹಾಗೆ ಈ ಈ ಕಾಲದ ಏಕಲವ್ಯ ಏನ್ ಮಾಡ್ಬಿಟ್ಟ, ನಿನ್ ಗುರುಗಳು ಯಾರು ಅಂತಂದ್ರೆ ದ್ರೋಣಾಚಾರ್ಯ.
ಆ ಕಾಲದ
ಇವ್ರು ನೋಡಿಲ್ಲ, ಇವ್ರು ನೋಡಿಲ್ಲ. ಆ ಹಿನ್ನೆಲೆಯಲ್ಲಿ ನಾನೇನ್ ಮಾಡಿದೆ, ಇದು ಆಳುವವರು ಯಾವತ್ತಿಗೂ ಹೀಗೆ ಇರ್ತಾರೆ, ಅವ್ರ ಜಾತಿ ಎಲ್ಲ ನನಗೆ ಮುಖ್ಯ. ಒಕ್ಕಲಿಗರು ಆಳ್ತಾ ಇದ್ದಾರಾ, ವೀರಶೈವರು ಅಥವಾ ಲಿಂಗಾಯತರು ಆಳ್ತಾ ಇದ್ದಾರಾ, ಕುರುಬರು ಆಳ್ತಾ ಇದ್ದಾರಾ, ದಲಿತರು ಆಳ್ತಾ ಇದ್ದಾರಾ ಅನ್ನೋದು ಮುಖ್ಯ ಅಲ್ಲ. ಆಳುವವರು ಅನ್ನೋದು ಒಂದು ಕೆಟಗರಿ ಅವರು ಬ್ರಾಹ್ಮಣರು ಆಗಿರ್ಬೋದು,
ಅಷ್ಟೇ. ಅದೊಂದು ಪ್ರಭುತ್ವಶಾಹಿಯ ಸಂಕೇತ ಅದು.
ನೀವು ಕದಂಬರಿಂದ ಹಿಡಿದು ಇವತ್ತಿನ ಒಡೆಯರವರೆಗೂ ನೀವು ತಗೊಂಬಂದ್ರೆ ಅವ್ರು ಯಾವ ಜಾತಿ ಯಾವ ಯಾರು ಆಗಿರಲಿ, ನನಗೆ ಅದು ಬೇಕಿಲ್ಲ. ಆಳುವವರು ಅನ್ನೋದು ಒಂದಿದ್ದು, ಆಳುವವರು ಹಾಗೇ ಮಾಡೋದು, ಹಾಡು ಮಾಡೋದೇ. ಆಳುವವರು ಮಾಡುವ ಕೆಲಸ ಇರುವ ವ್ಯವಸ್ಥೆಯನ್ನು ಹಾಳು ಮಾಡುವುದೇ ಅವರ ಒಂದು ಇದು ಅಷ್ಟೆ. ಅವ್ರ ಭದ್ರತೆ ಅದು. ಅವ್ರು ಯಾಕೆ ಹಂಗೆ ಮಾಡ್ತಾರೆ ಅಂದ್ರೆ ಅವ್ರ ಭದ್ರತೆ ಅದು,
ಅಥವಾ ಅವರ ಅಭದ್ರತೆ
ಏನೋ ಅಲ್ಲ. ಅದು ಆಮೇಲೆ ಇನ್ವೈಟೆಡ್ ಕಮ್ಮದಲ್ಲಿ ಯಾಕೆ ಅಂದರೆ ಅವ್ರ ಹಾಗೇನೆ ಇದು ನಾವು ಹೆಸರಿಟ್ಟು ಹೇಳೋದ್ರಲ್ಲಿ ಅರ್ಥವಿಲ್ಲ, ಬೇಕಿಲ್ಲ. ಈಗ ಏನಾಗ್ತದೆ, ಈಗ ಉದಾಹರಣೆ ನಾವೇ ಹೋಗಿ ಪ್ರತಿಭಟಿಸಿದ್ದೀನಿ. ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು ಕಟ್ಟಿರುವಂಥ ಬೃಂದಾವನವನ್ನ ನೀವು ಅಮೇಜಿಂಗ್ ಪಾರ್ಕ್ ಅಂತ ಮಾಡೋಕ್ಕೆ ನಿಮ್ಗೆ ಬುದ್ಧಿ ಹೆಂಗ್ ಬಂತು? ಈ ಜಾ ಕರ್ನಾಟಕದಲ್ಲಿ ಜಮೀನುಗಳಿಲ್ವಾ, ಜಾಗ ಇಲ್ವಾ? ಅಲ್ಲೇ ಅದನ್ನೇ ಬೃಂದಾವನವನ್ನೇ ಕಿತ್ತು ನೀವು ರೆಸಾರ್ಟ್ ಮಾಡುವಂತ ಅಗತ್ಯ ಏನು ಕೊಟ್ಟು ಬಿಟ್ಟಿದ್ದಾರೆ.
ಅಲ್ಲ, ಬೃಂದಾವನವನ್ನ ಮುಗಿಸುವ ಆಲೋಚನೆ
ಆಯ್ತಲ್ಲಿ. ಅಲ್ಲಿ ನೀವು ಈ ಆಳೋರ್ಗ ಹಣೆ ಬರದೇ ಇಷ್ಟು.
ಹೌದು ಹೌದು ಹೌದು.
ಸೊ ಈ ಕಾರಣಕ್ಕಾಗಿ ನಾನು ಆ ಹಿನ್ನೆಲೆಯಲ್ಲಿ ಇದನ್ನ ದ್ರೋಣಾಚಾರ್ಯರು ಮತ್ತು ಕೃಪಾ ಕೃಪೆ ಅವ್ರ ಹೆಂಡತಿ ಯಾರು ಇದುವರೆಗೂ ಹೇಳಿದ್ದಾರೆ, ಸೊ ಅದು ಹೇಳ್ತೀನಿ ಮುಂದೆ. ಈ ಇವ್ರನ್ನ ಇಟ್ಕೊಂಡು ನಾನು ಹೇಗೆ ಅವರು ಸಂಸಾರ ಬದುಕ್ತಾ ಇದ್ರು, ವಿದ್ಯಾವಂತ ಆತ, ಕಲಿಸಲಿಕ್ಕೆ ಬಂದಿರೋ ಮೇಷ್ಟ್ರು, ಹೊರಗಡೆಯಿಂದ ಬಂದಿದ್ದಾನೆ ಮೇಷ್ಟ್ರು, ಅವನು ಬದುಕೋದು ಹೇಗೆ? ಸೊ ಈ ಹಿನ್ನೆಲೆಯಲ್ಲಿ ನಾನು ಇದನ್ನು ಬರೆದೆ. ಇದಕ್ಕೆ ಮುನ್ನುಡಿ ಬರೀತಾ, ಮುನ್ನುಡಿ ಬರೆದಿರೋರು ಸುದೀರ್ಘವಾಗಿ ಮುನ್ನುಡಿ ಬರೆದಿರೋರು ನಾಡೋಜ ಕೆ ಜಿ ನಾಗರಾಜಪ್ಪ ಅವರು.
ಓ
ನೀವು ಯಾರೇ ತೆಗೆದು ನೋಡಿ, ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಪುಸ್ತಕ ಅಂಗಡಿಗೆ ಆ ಹುಡುಗ ಹೋದ್ನಂತೆ, ಬಿ ಎಮ್ ಎಲ್ ಅವನು ರಮೇಶ್ ಅಂತ, ಆನೇಕಲ್ ರಮೇಶ್ ಅಂತ ಅವನ ಹೆಸರು. ಅವನು ಯಾವ್ದಾದ್ರು ಹೊಸದು ಒಂದು ವಸ್ತು ನಾಟಕ ಬೇಕು ನಾಟಕ ಬೇಕು ಎಲ್ಲ ಕೈಲಾಸಮ್ಮು ಶ್ರೀರಂಗ ಅವರು ಇವರು ಇಂಥದ್ದೇ ಆಡ್ತಾರೆ, ನಮ್ಗೆ ಹೊಸದು ಬೇಕು ಅಂದಾಗ ಅವನು ಈ ಕಣ್ಣಿಗೆ ದಾರುಣ ಭಾರತ ಬಿದ್ದಿದೆ.
ಈ ನಾನು ಈ ಅಡ್ರೆಸ್ನಲ್ಲಿ ನಾನು ಆವಾಗ ಇರಲಿಲ್ಲ. ಅವನೇನೋ ಕಾಗದ ಬರೆದಿದ್ದೆ, ಅದೇನೋ ಮಾಡಿದ್ದೆ, ಅದು ಇದು ಅಂತೇನೋ ಹೇಳ್ತಾನೆ. ಅವ್ರಿಗೆ ಬರ್ದಿರ್ಬೋದು, ಅವ್ರು ಏನು ಕೊಡ್ತಿದಾರೋ ಇಲ್ಲೋ ಗೊತ್ತಿಲ್ಲ. ನಾಟಕ ಅಂತೂ ಅವತ್ತು ಶೋ ಆಗಿದೆ. ಉಲ್ಲಾಳು ಸ್ಪರ್ಧೆ, ಹ್ಮ್ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನವರು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಲ್ಲರೂ ಸೇರಿ ಬ್ಯಾಂಕ್ನ ಅಲ್ಲಿ ಉಳ್ಳಾಳು ನಾಟಕೋತ್ಸವ ಮಾಡುವಾಗ ಈ ನಾಟಕ ಹೌದು, ಇದಕ್ಕೆ ಪ್ರಶಸ್ತಿ ಬಂದಿದೆ, ಬಹುಮಾನ ಬಂದಿದೆ.
ನಾಟಕ ಸ್ಪರ್ಧೆ, ಉಳ್ಳಾಳ ಶೀಲ್ಡ್ ಎಂತದ್ದು ಮಾಡ್ತಾರೆ.
ಅವತ್ತಿನ ಮುಖ್ಯ ಅತಿಥಿ doctor H S Venkatesh Murthy.
ಹಾ
ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಈ ದಾರುಣ ಭಾರತ ಅನ್ನೋದು ನನ್ನ ಮೇಲೂ ಪರಿಣಾಮ ಬೀರಿದೆ, ಇದನ್ನ ಬರೆದವ್ರು ಯಾರು ಅಂತ ನಿಮ್ಗೆ ಗೊತ್ತಾ ಅಂತ ಕೇಳಿದಾರೆ ಅವ್ರು. ಯಾರನ್ನ? ಹುಡುಗರನ್ನ, ಬೆಮ್ಮೆಲ್ನವ್ರನ್ನ. ಸರ್ ನಾವು ಪ್ರಯತ್ನ ಪಟ್ಟ ಸರ್, ಅವ್ರು ಸಿಕ್ಕಲಿಲ್ಲ ಸರ್, ಅವ್ರು ಹರಿಹರಪ್ರಿಯ ಅವರು ರೀ, ಬದುಕಿದ್ದಾರೆ ರೀ, ಅವ್ರು ಹೇಳಿದ್ರೆ ಸಂತೋಷ ಆಗ್ತಿತ್ತು, ನಾನು ಹೇಳ್ತೀನಿ ಇರಿ ಅಂತೇಳಿ. ಆಮೇಲೆ ಎರಡನೇ ಶೋಗೆ ಹೋಗಿ ಈ ಬುಕ್ಕನ್ನ ಆ ಹುಡುಗ ಏನ್ ಮಾಡಿದಾನೆ ಅಂದ್ರೆ, ಅಲ್ಲಿ ಪುಸ್ತಕದ ಅಂಗಡಿಯಲ್ಲಿ ತಗೊಂಡು ಮನೆಗೆ ಹೋಗಿದ್ದಾನೆ. ಮನೆಯಲ್ಲಿ ಅವ್ರ ತಂದೆಯವರು ಓದಿದ್ದಾರೆ, ಇದು ಕಮ್ಯುನಿಸ್ಟ್ ಪ್ರಣಾಳಿಕೆಯ ಪುಸ್ತಕ ಅವ್ರು ಹೇಳಿದ್ದಾರೆ.
ಅಂತ ಹೇಳ್ಬಿಟ್ಟಿದಾರ.
ಆದ್ರೆ ಅವ್ರಿಗೆ ಅದೇ ಬೇಕಾಗಿದ್ದು, ಕಾರ್ಮಿಕರವರು ನಮ್ಮ ಐಡಿಯಾಲಜಿಗೆ ಈ ಬುಕ್ಕು ಹೊಂದ್ಕೊಡತ್ತೆ. ಮೊದಲು ಮಹಾಮನೆ ಒಂದು ಶೋ ಮಾಡ್ದ, ನಾವೆಲ್ಲ ಹೋಗಿ ನೋಡ್ಕೊಂಬಂದು.
ಹೌದು.
ಆಮೇಲೆ ಆತ ಎರಡನೇ ಶೋ ಮಾಡಲಿಲ್ಲ. ಆದರೆ ಈ ಹುಡುಗ ಮತ್ತೆ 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 ಇದನ್ನ ನಾಟಕನ ಆಡ್ತಾ ಇದ್ದ. ಹಾಗಾಗಿ ನನಗೆ ಇದು ಇದಾಗಿದೆ. ಬಹಳ ಮುಖ್ಯವಾಗಿ ಇದಕ್ಕೆ ಎಂಕರೇಜ್ಮೆಂಟ್ ಕೊಟ್ಟವರು ಕೀರಂ ನಾಗರಾಜ್ ಅವರೇ ಬ್ಲರ್ ಬರೆದು ಹರಿಹರಪ್ರಿಯ ಅವರಲ್ಲಿ ಶಕ್ತಿ ಸಾಮರ್ಥ್ಯ ಇದೆ, ಅವರು ಮುಂದುವರಿಸ್ಬೋದು ಈ ರಂಗದಲ್ಲಿ ಅಂತ ಹೇಳಿ ಇದು ಇದ್ದು ಶೋನು ನೋಡಿ ಅವರು ತುಂಬ ಇಷ್ಟಪಟ್ಟು ಇದನ್ನ ನಾಟಕನ ಬರೆದಿದ್ದಾರೆ, ದಾರುಣ ಭಾರತ.
ಕಿರಂ.
ಇದಾದ್ಮೇಲೆ ನಾನು ಅನ್ಕೋತಾ ಇದ್ದೀನಿ, ಈಗ ನಿಮ್ಮ ಪ್ರೋದ್ಬಲವೋ ಪ್ರೋತ್ಸಾಹವೋ ಇದರಿಂದ ಇಲ್ಲಿ ದಾರುಣ ರಾಮಾಯಣ ಬರೀಬೇಕು ಅಂದ್ಕೊಂಡಿದ್ದೀನಿ, ಶಂಭೂಕನನ್ನೇ ಆಧರಿಸಿ.
ಹ್ಮ್. ಹಾ.
ಆಮೇಲೆ ದಾರುಣ ಭಾಗವತ ಬರೀಬೇಕು ಅಂದ್ಕೊಂಡಿದ್ದೀನಿ, ಕೃಷ್ಣನ ಮಗನನ್ನ ಆಧರಿಸಿ. ಆ ತೌಲನಿಕವಾಗಿ ಗಾಂಧಿ ಮತ್ತು ಅವನ ಮಗ ಹರಿಲಾಲು ಇಟ್ಕೊಂಡು ನಾನು ಒಂದು ಕಂಪ್ಯಾರಿಟಿವ್ ಆಗಿ ಇಟ್ಕೊಂಡು ಇವತ್ತಿಗೆ ಅದನ್ನು ಬರೀಬೇಕು, ದಾರುಣ ಭಾಗವತ. ಅದಕ್ಕೆ ಕೂತ್ಕೋಬೇಕಾಗಿದೆ, ಸಮಯ ಬೇಕಾಗಿದೆ, ಒಂದು ಸ್ವಲ್ಪ ಜಡ್ಜಡದಲ್ಲಿದ್ದೀನಿ, ಅದು ಅದನ್ನು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.